ಮಧುಗಿರಿ ಟೌನ್ ಹಾಲ್ ರಸ್ತೆಯ ಎಸ್ಎಲ್ಎನ್ ಜ್ಯುವೆಲರಿ ಬಿಲ್ಡಿಂಗ್ನಲ್ಲಿ ಅಗ್ನಿ ಅವಘಡ. ಅಕ್ಕಪಕ್ಕದ ಮನೆಯವರು ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದಾಗ ತಕ್ಷಣಕ್ಕೆ ಸ್ಥಳಕ್ಕೆ ಧಾವಿಸಿದ ಬೆಂಕಿಯನ್ನು ನಂದಿಸಿ ಭಾರೀ ಅನಾಹುತ ತಪ್ಪಿಸಿದ್ದಾರೆ. ಹೌದು, ಎಸ್ಎಲ್ಎನ್ ಬಿಲ್ಡಿಂಗಿಗೆ ಹೊಂದಿಕೊಂಡಂತೆ ಒಂದು ಖಾಲಿ ಮನೆ ಇದ್ದು, ಆ ಮನೆಯವರು ವಾರಕ್ಕೊಂದು ಬಾರಿ, ತಿಂಗಳಿಗೊಂದು ಬಾರಿ ಬಂದು ಹೋಗುತ್ತಿರುತ್ತಾರೆ. ನಿನ್ನೆ ಬಂದು ಮನೆಯಲ್ಲಿ ಪೂಜೆ ಮಾಡಿ ದೀಪ ಹಚ್ಚಿ ಹೋಗಿದ್ದಾರೆ. ದೀಪ ಬಿದ್ದು ಆಕಸ್ಮಿಕವಾಗಿ ಬೆಂಕಿ ಹತ್ತಿಕೊಂಡಿದೆ. ಮನೆಯಲ್ಲಿ ಒಂದು ಕೆಟ್ಟು ನಿಂತ ಹಳೆಯ ಗಾಡಿ, ಗ್ಯಾಸ್ ಸಿಲಿಂಡರ್ ಇಲ್ಲದಿರುವುದು ಕಂಡುಬಂದಿತು. ಒಂದು ವೇಳೆ ಗ್ಯಾಸ್ ಸಿಲಿಂಡರ್ ಇದ್ದರೆ ಭಾರೀ ಅನಾಹುತವಾಗುತ್ತಿತ್ತೇನೋ ಎಂದು ಅಕ್ಕಪಕ್ಕದವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಮನೆಯಲ್ಲಿ ದೇವರ ಫೋಟೋಗಳು ಕರ್ಕುಲ ಕರಕಲಾಗಿವೆ. ಇದು ಬಿಟ್ಟರೆ ಇನ್ಯಾವುದೂ ಅನಾಹುತ ಸಂಭವಿಸಿಲ್ಲ. ಬೆಂಕಿ ನಂದಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮಾಹಿತಿ ಕೊಟ್ಟಿದ್ದು ಹೀಗೆ. ಬನ್ನಿ ವೀಕ್ಷಕರೇ, ಅಗ್ನಿಶಾಮಕ ದಳದ ಸಿಬ್ಬಂದಿಯ ಮಾತನ್ನು ಕೇಳಿಸಿಕೊಂಡು ಬರೋಣ.
ವೇಳೆಗೆ ಒಂದು ಕಾಲ್ ಬಂತು ನಮಗೆ. ಅಲ್ಲಿ ಡುಮ್ಲಾ ಸರ್ಕಲಲ್ಲಿ ಒಂದು ವಾಸದ ಮನೆಗೆ ಬೆಂಕಿ ಆಗಿದೆ ಅಂತೇಳಿ ಅವರು ಒಬ್ಬರು ಕಾಲ್ ಕೊಟ್ಟರು. ಸೊ ನಾವು ಆ ಕಾಲ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಬರ್ಕೊಂಡು ನಾವು ಇಲ್ಲಿಂದ ತಕ್ಷಣ ಬಿಟ್ವಿ. ತಕ್ಷಣ ಬಿಟ್ಟು ಅಲ್ಲಿ ಹೋಗಿ ನೋಡ್ತೀವಿ, ಬಟ್ ನಮಗೆ ಅಲ್ಲಿ ಒಳಗಡೆಯಿಂದ ಅವರು ಬಾಗ್ಲು ಹಾಕ್ಬಿಟ್ಟಿದ್ರು. ಫುಲ್ ನಮಗೇನು ಡೀಟೇಲ್ಸು ಗೊತ್ತಾಗಲಿಲ್ಲ, ಯಾವುದಕ್ಕೆ ಬೆಂಕಿ ಆಗಿದೆ, ಏನಕ್ಕಾಗಿದೆ ಅನ್ನೋದು. ಕಿಟಕಿಯಿಂದ ಮಾತ್ರ ಕಾಣ್ತಾ ಇತ್ತು ನಮಗೆ ಬೆಂಕಿ ಉರಿತಾ ಇರೋದು. ಬಟ್ ಅದು ಏನಕ್ಕಾಗಿದೆ ಅಂತಲೂ ನಮ್ಗೆ ಕನ್ಫರ್ಮೇಷನ್ ಇಲ್ಲ. ಸೊ ನಾವು ಬಾಗಿಲು ಒಳಗಡೆ ಹೊರಗಡೆ ಇರ್ತಕ್ಕಂಥ ಬಾಗಿಲನ್ನು ಓಪನ್ ಮಾಡಿಸಿ ಸೀದಾ ಒಳಗಡೆ ಹೋಗಿ, ನಾವು ಒಳಗಡೆ ಹೋಗಿ ಮೊಬೈಲ್ ಟಾರ್ಚ್, ಯಾಕಂದರೆ ಆ ಹೊಗೆ ತುಂಬಿಕೊಂಡು ಫುಲ್ ಕತ್ಲಾಗೋಗ್ಬಿಟ್ಟಿತ್ತು, ಲೈಟ್ ಬೇರೆ ಇರಲಿಲ್ಲ. ಸೊ ನಾವೇನು ಮಾಡಿದ್ವಿ ಅಂದರೆ ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ನೋಡಿದಾಗ ಅವರು ಅಲ್ಲಿ ದೇವ್ರ ಮುಂದೆ ಇಟ್ಟಿರ್ತಕ್ಕಂಥ ದೀಪ ಉರುಳ್ಬಿಟ್ಟು ಆ ಫುಲ್ ಏನಿತ್ತು ಅಲ್ಲಿ ವುಡ್ಡಿಂದ ಏನಿತ್ತು ಅದೆಲ್ಲ ಹತ್ಕೊಂಡು ಮತ್ತು ಫೋಟೋ ಎಲ್ಲ ಹತ್ಕೊಂಡಿತ್ತು. ಸೊ ನಾವು ಆವಾಗ ನಮ್ಮಲ್ಲಿರ್ತಕ್ಕಂಥ ಓಸನ್ನು ಉಪಯೋಗಿಸ್ಬಿಟ್ಟು ನೀರನ್ನು ಸ್ಪ್ರೇ ಮಾಡಿಬಿಟ್ಟು ನಾವು ಬೆಂಕಿನ ನಂದಿಸ್ಬಿಟ್ಟಿದ್ವಿ. ಸೊ ಯಾವುದೇ ರೀತಿ ಮನೆಗಾಗಲಿ ಯಾವುದೇ ಅಲ್ಲಿರ್ತಕ್ಕಂಥ ಜನಗಳಿಗಾಗಲಿ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಾವು ಫೈರ್ನ ಮೊದಲ ಹಂತದಲ್ಲಿ ನಾವು ಬೆಂಕಿನ ಆರಿಸ್ತೀವಿ. ಸೊ ಇಲ್ಲೂ ಸ್ವಲ್ಪ ಅದೇ ನಮ್ಮದು ತುಮಕೂರು ಡಿಸ್ಟಿಕ್ನಾಗೆ ನಮ್ಮ ಮಧುಗಿರಿ ಸ್ಟೇಷನ್ ಅಂತಲ್ಲ, ಎಲ್ಲ ಸ್ಟೇಷನಾಗ ಆಲ್ಮೋಸ್ಟು ಸಿಬ್ಬಂದಿ ಕೊರತೆ ಇದೆ ಈಗ. ಯಾಕಂದರೆ ಉತ್ತರ ಕರ್ನಾಟಕದಾಗೆ ಜಾಸ್ತಿ ಅಲ್ಲೆಲ್ಲ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗಿದ್ದಾರೆ ಜನ ಎಲ್ಲ. ಆ ಕಡೆಯಿಂದನೇ ಜಾಸ್ತಿ ಸೆಲೆಕ್ಟ್ ಆಗಿರ್ತಾರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಸೊ ಇವಾಗ ನಮ್ಮ ಕಡೆಯೂ ಕೂಡ ಇವಾಗ ನೆಕ್ಸ್ಟ್ ಏನಾರ ಕಾಲ್ ಮಾಡಿದಾಗ ನಮ್ಮ ಕಡೆ ಸ್ವಲ್ಪ ಅಪ್ಲಿಕೇಶನ್ನಾಗ ಜಾಸ್ತಿ ಇದು ಮಾಡಿದರೆ ಇಲ್ಲಿ ಸ್ಟಾಫ್ನ ತುಂಬೋದು. ಇದರಿಂದ ನಮಗೇನು ಅಂತ ಇವಾಗ ಸ್ವಲ್ಪ
ಅಂದರೆ ಈ ಮಧುಗಿರಿ ಸ್ಟೇಷನಲ್ಲೇ ಸಿಬ್ಬಂದಿ ಕೊರತೆ ಇದೆಯಾ ಅಂತನಾ?
ಸಿಬ್ಬಂದಿ ಸರ್ ಜಸ್ಟ್ ಈ ಒಂದು ವರ್ಷದಲ್ಲಿ ಅಷ್ಟೇ ಕೊರತೆ ಆಗಿರೋದು. ಯಾಕಂದರೆ ಆ ಉತ್ತರ ಕರ್ನಾಟಕ ಕಡೆಯಿಂದ ಬಂದಿರೋರೆಲ್ಲ ಅವರು ವರ್ಗಾವಣೆ ಮಾಡಿಸ್ಕೊಂಡು ಅವರು ಕಡೆಗೆ ಹೋಗಿದ್ದಾರೆ.
ಈಗ ಎಷ್ಟು ಜನ ಇದ್ದೀರಾ ಟೋಟಲ್ ಸಿಬ್ಬಂದಿ?
ಈ ಟೋಟಲ್ ಸ್ಟಾಫು ಟೋಟಲ್ ಒಂದು 13-14 ಜನ ಇದೀವಿ ನಾವು.
ಹಾಂ, ಅಪ್ರಾಕ್ಸಿಮೇಟ್ ಎಷ್ಟಿದ್ದರೆ ಅನುಕೂಲ ಆಗುತ್ತೆ ಸರ್?
ಟೋಟಲ್ ಸ್ಟಾಫ್ 27 ಇರಬೇಕು ನಮ್ಮ
ಅಪ್ರಾಕ್ಸಿಮೇಟ್ ಟೋಟಲ್ ಸ್ಟಾಫ್
27.
ಸ್ಟೇಷನಲ್ಲಿ.
27, ಪ್ರೆಸೆಂಟಾಗಿ 13-14 ಜನ ಇದ್ದೀವಿ.
ಪ್ರೆಸೆಂಟಾಗಿ 13 ಜನ ಇದ್ದೀವಿ.
ಹ್ಞೂ.
ನಮಗೆ ಮೆನ್ನು ಕೇವಲ ಒಂದು 3-4 ಜನ ಇದ್ದಾರೆ ಅಷ್ಟೇ.
ಹಾಂ ಹಾಂ.
ಅಟ್ಲೀಸ್ಟ್ ಒಂದು 8 ಮೆನ್ ಇದ್ದರೆ ನಮಗೆ ಒಂದು ಮ್ಯಾನೇಜ್ ಮಾಡ್ತೀವಿ ನಾವು ಫೈರ್ ಕಾಲ್ಗಳನ್ನ.
ಹೌದು. Okay, thank you.
ನಮಸ್ಕಾರ.